ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಇವತ್ತು ಡೇಟ್ ಬಂದುಬಿಟ್ಟು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಲ್ವಾ, ಅಂದರೆ ಆಗಸ್ಟ್ ಒಂದು ಅಲ್ವಾ. ಆದ ಕಾರಣ ಇವತ್ತಿನಿಂದ phonepe, Google pe ಮತ್ತು Paytm ಯೂಸ್ ಮಾಡಿದವರಿಗೆ ನ್ಯೂ ರೂಲ್ಸಸ್ ಬಂದಿವೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಆ ನ್ಯೂ ರೂಲ್ಸಸ್ ಏನು ಮತ್ತು ನೀವು ಬ್ಯಾಲೆನ್ಸ್ ಚೆಕ್ ಮಾಡಿದರೆ ಹಣ ಕಟ್ ಆಗುತ್ತದೆ ಅಂತೆ. ಹೌದು ಸ್ನೇಹಿತರೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಹಣ ಕಟ್ ಆಗುತ್ತದೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡಿದರೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ನೀವು ದಿನಕ್ಕೆ ಎಷ್ಟು ಬಾರಿ ಬ್ಯಾಲೆನ್ಸ್ ಚೆಕ್ ಮಾಡಬೇಕು ಮತ್ತು ನ್ಯೂ ರೂಲ್ಸ್ ಏನೆಲ್ಲ ಬಂದಿವೆ ಅಂತ ಸಂಪೂರ್ಣವಾಗಿ ಮಾಹಿತಿನ ತಿಳಿಸಿಕೊಡುವಂತಹ ಕೆಲಸ ಮಾಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಹೇಗಿತ್ತಂದರೆ phonepe ಮತ್ತು Google pe ಮತ್ತು Paytm ಯೂಸ್ ಮಾಡಿದವರಿಗೆ ಯಾವುದೇ ರೀತಿ ರೂಲ್ಸ್ ಇರಲಿಲ್ಲ. ಆದರೆ ಈಗ ಒಂದು ನ್ಯೂ ರೂಲ್ಸಸ್ ಬರ್ತಾ ಇದ್ದಾವೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಇವತ್ತು ಆಗಸ್ಟ್ ಒಂದು, ಇವತ್ತಿನಿಂದ ಯಾವೆಲ್ಲ ಹೊಸ ರೂಲ್ಸ್ಗಳು ಬಂದಿವೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಹೇಳಬೇಕಂದ್ರೆ ಒಂದನೇದಾಗಿ ಮೊದಲನೇ ರೂಲ್ಸ್ ಯಾವುದಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಮೊದಲಿಗೆ ಯಾರಾದರೂ ನಿಮಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದರೆ ನೀವು ಏನು ಮಾಡ್ತೀರಾ ಹೇಳಿ, ನಮ್ಮ ಅಕೌಂಟ್ಗೆ ಬಂದಿದೆಯಾ ಅಥವಾ ಇಲ್ಲ ಅಂತ ಬ್ಯಾಲೆನ್ಸ್ ಚೆಕ್ ಮಾಡ್ತೀರಲ್ವ. ಆದ ಕಾರಣ ಇನ್ನು ಮುಂದೆ ಅಂದರೆ ಇವತ್ತು ಆಗಸ್ಟ್ ಒಂದರಿಂದ ಇನ್ನು ಮುಂದೆ ನಿಮಗೆ ಯಾರಾದರೂ ಹಣ ಕಳಿಸಿದರೆ ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು. ಆದರೆ ಇಂತಿಷ್ಟು ಸಲ ಮಾತ್ರ ನೀವು ಚೆಕ್ ಮಾಡಬೇಕಂತ ಒಂದು ರೂಲ್ಸ್ ತಂದಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಒಂದು ದಿನಕ್ಕೆ ಎಷ್ಟು ಸಾರಿ ನಾವು ಬ್ಯಾಲೆನ್ಸ್ ಚೆಕ್ ಮಾಡಬೇಕಂತ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಯಾರಾದರೂ ಹಣ ಕಳಿಸಲಿ ಬಿಡಲಿ, ನೀವು ಒಂದು ದಿನಕ್ಕೆ ಐವತ್ತು ಸಾರಿ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಬೇಕಂತ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಇದು ಒಂದನೇ ರೂಲ್ಸ್ ಆಗಿತ್ತು. ಇನ್ನು ಎರಡನೇ ರೂಲ್ಸ್ ಯಾವುದಂದರೆ, ನಿಮ್ಮ ಮೊಬೈಲ್ ನಂಬರ್ ಯಾವ ಯಾವ ಬ್ಯಾಂಕ್ ಅಕೌಂಟ್ಗಳಿಗೆ ಲಿಂಕ್ ಆಗಿದೆ ಅಂತ ಮೊದಲು ಎಷ್ಟು ಸಾರಿ ಬೇಕಾದರೂ ನೋಡಬಹುದಿತ್ತು. ಆದರೆ ಈಗ ದಿನಕ್ಕೆ ಇಪ್ಪತ್ತೈದು ಸಾರಿ ಮಾತ್ರ ಈಗ ನಿಮ್ಮ ಮೊಬೈಲ್ ನಂಬರ್ಗೆ ಯಾವ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅಂತ ದಿನಕ್ಕೆ ಇಪ್ಪತ್ತೈದು ಸಾರಿ ಮಾತ್ರ ನೋಡಬೇಕಂತ ಇದೊಂದು ರೂಲ್ಸ್ ಬಂದಿದೆ. ಇನ್ನು ಮೂರನೇ ರೂಲ್ಸ್ ಬಂದುಬಿಟ್ಟು, ನೀವು ಈಗ ಯಾರಿಗಾದರೂ ಈಗ ಒಂದು ಕಿರಾಣಿ ಸ್ಟೋರಲ್ಲಿ ಅಥವಾ ನೀವು ಎಲ್ಲೇ ಆದರೂ ಒಂದು ಹಣವನ್ನು ಟ್ರಾನ್ಸ್ಫರ್ ಮಾಡ್ತಿರ್ತೀರ ನೋಡಿ, ಅವಾಗ ನಿಮ್ಮ ಹಣ ಅವರ ಖಾತೆಗೆ ಜಮಾ ಆಗುವುದಿಲ್ಲ, ಅಂದರೆ ಟ್ರಾನ್ಸ್ಫರ್ ಆಗುವುದಿಲ್ಲ, ರಿಫಂಡ್ ಅಂತ ಬೀಳುತ್ತದೆ. ಮೊದಲಿಗೆ ಹೇಗೆ ಒಂದರಿಂದ ಏಳು ದಿನಗಳ ಕಾಲ ಕಾಲಾವಕಾಶ ತೋರಿತ್ತು ನಿಮ್ಮ ಹಣವನ್ನು ನಿಮಗೆ ರಿಫಂಡ್ ಮಾಡಲು. ಅಕಸ್ಮಾತಿಗೆ ಅವ್ರಿಗೆ ಹಣ ಹೋಗಿದ್ದರೆ ಸಕ್ಸಸ್ಫುಲ್ ಅಂತ ಆಗುತ್ತದೆ. ಅಕಸ್ಮಾತಿಗೆ ಅವರಿಗೂ ಹಣ ಹೋಗಿಲ್ಲ ಮತ್ತು ನಿಮ್ಮ ಖಾತೆಯು ಕೂಡ ವಾಪಸ್ ರಿಫಂಡ್ ಆಗಿಲ್ಲ ಅಂದರೆ ಅವಾಗ ಅದನ್ನೆಲ್ಲ ಪ್ರೊಸೆಸಿಂಗ್ ಮಾಡಲಿಕ್ಕೆ ಒಂದರಿಂದ ಏಳು ದಿನಗಳ ಕಾಲ ಕಾಲಾವಕಾಶ ಬೇಕಾಗಿತ್ತು. ಆದರೆ ಈಗ ಸರ್ಕಾರ ಏನಂತ ಒಂದು ನ್ಯೂ ರೂಲ್ಸ್ ತಂದಿದೆ ಅಂದರೆ, ಅಕಸ್ಮಾತಿಗೆ ನಿಮ್ಮ ಹಣ ಅವ್ರಿಗೆ ಟ್ರಾನ್ಸ್ಫರ್ ಆಗಿಲ್ಲ ಅಂದರೆ ಒಂದೇ ದಿನದಲ್ಲಿ ನಿಮ್ಮ ಹಣವನ್ನು ನಿಮಗೆ ರಿಫಂಡ್ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಇವತ್ತು ಆಗಸ್ಟ್ ಒಂದರಿಂದ ಈ ಮೂರು ರೂಲ್ಸ್ಗಳು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನೂ ಎರಡು ರೂಲ್ಸ್ಗಳಿವೆ, ಅವೇನು ಅಷ್ಟು ಇಂಪಾರ್ಟೆಂಟ್ ಇಲ್ಲ.
ಅಕಸ್ಮಾತಾಗಿ ಆ ಎರಡು ರೂಲ್ಸ್ಗಳ ಬಗ್ಗೆ ನಿಮಗೆ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ಆ ಎರಡು ರೂಲ್ಸ್ಗಳು ಏನಂತ ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕುತ್ತೇನೆ ಸ್ನೇಹಿತರೆ.
ಆದ ಕಾರಣ ಇವು ಮೂರು ಏನು ರೂಲ್ಸ್ಗಳಿವೆ ನೋಡಿ, ಇವು ತುಂಬ ಇಂಪಾರ್ಟೆಂಟು. ಆದ ಕಾರಣ ಈ ಮೂರು ರೂಲ್ಸು ನೀವು ಫಾಲೋ ಮಾಡಿ. ಇಲ್ಲಾಂದರೆ ಅಕಸ್ಮಾತಾಗಿ ನೀವು ದಿನಕ್ಕೆ ಒಂದು ಐವತ್ತು ಸಾವಿರಗಿಂತ ಮೇಲ್ಗಡೆ ನೀವು ಏನಾದರೂ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ಅಮೌಂಟ್ ಕಟ್ ಆಗುತ್ತೆ ಅಂತ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಾವು ದಿನಕ್ಕೆ ಒಂದು ಐವತ್ತರಿಂದ ಮೇಲ್ಗಡೆ ಅಂದರೆ ಐವತ್ತರಿಂದ ಐವತ್ತೊಂದು ಬ್ಯಾ ಐವತ್ತೊಂದು ಸಾರಿ ಬ್ಯಾಲೆನ್ಸ್ ಚೆಕ್ ಮಾಡಿದರೆ ಅಮೌಂಟ್ ಕಟ್ ಎಷ್ಟು ಆಗುತ್ತದೆ ಅಂತ ನೀವು ಕೇಳ್ಬೋದು. ಇಲ್ಲಿ ಇಷ್ಟು ಇಂತಿಷ್ಟೇ ಅಂತ ಅವರು ಆ್ಯಡ್ ಮಾಡಿಲ್ಲ, ಒಟ್ಟಲ್ಲಿ ಕಟ್ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದ್ದಾರೆ. ಆದ ಕಾರಣ ಈ ಮೂರು ರೂಲ್ಸ್ಗಳನ್ನು ಫಾಲೋ ಮಾಡಿ. ಯಾವುದೇ ಕಾರಣಕ್ಕೂ ನಿಮಗೆ phonepe, Google pay ಮತ್ತು Paytm ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಒಂದು ನಷ್ಟವಾಗುವುದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆದ ಕಾರಣ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.